ಎಲ್ಲರಿಗೂ ನಮಸ್ಕಾರ. ದಿನಾಂಕ 10/12/2024 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನ ಕೂಡ ನಡೆಯುತ್ತೆ. ಸ್ನೇಹಿತರೆ, ಸ್ವಲ್ಪ ಗಂಟ್ಲು ಹಿಡ್ಕೊಂಡಿದೆ. ಇಲ್ಲಿ ಜಾಸ್ತಿ ಆಡುಗಳು ಬರ್ತವೆ, ಒಂದ್ಸಲಿ ಕುರಿಗಳು ಜಾಸ್ತಿ ಬರ್ತವೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಕುರಿ ಮೇಕೆ ಸಂತೆ ತುಮಕೂರು ಮರಿಮೇಕೆ ಸಂತೆ APMC ಅಂಗಳದಲ್ಲಿ. ನೋಡಿ, ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ತುಮಕೂರು ಜಿಲ್ಲೆಯ ರೈತರು, ಬೇರೆ ಬೇರೆ ಜಿಲ್ಲೆಯ ರೈತರು, ವ್ಯಾಪಾರಸ್ಥರು, ಖರೀದಿದಾರರು ಈ ಸಂತೆಗೆ ಬರ್ತಾರೆ, ಸಂತೆಯ ಭಾಗ ಆಗ್ತಾರೆ, ಸಂತೆಯ ಸಂತೋಷವನ್ನ ವೃದ್ಧಿ ಮಾಡ್ತಾರೆ. ಸಂತೆ ಅಂದ್ರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಅಲ್ಲಿ ವ್ಯಾಪಾರದ ಮುಖ್ಯ ಲಕ್ಷಣವಾಗಿದ್ದರೂ ಕೂಡ ಸಂತೆಯನ್ನ ನಾವು ಅದರ ಆಚೆ ನೋಡಬೇಕಾಗಿದೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
40,000 ಹೇಳ್ತಾ ಇದೀವಿ ಯಜಮಾನ್ರೆ.
40,000.
ಮಾರಿಲ್ಲ, ಎಲ್ಲ ವಾತಾನ.
ವಾತ್ ಮರಿನಾ? ವಾತ್ 40,000. ಏನ್ ಆಡು ಜಾಸ್ತಿ ಬಂದವಲ್ಲ ಈ ಸಲ?
ಹಾ ಹಾ
ಆಡುಗಳು ಜಾಸ್ತಿ ಬಂದವೆ, ವಾತಗಳು ಜಾಸ್ತಿ ಬಂದವೆ. ಬೆಲೆ ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
15.
15,000.
22,000 ನಾನು ಹೊಡೆದ
ಏನೆಲ್ಲ ವ್ಯಾಪಾರ ಆಗೋಯ್ತಾ?
ಇಲ್ಲ ಕಣ್ರಿ, ಮರಿ ಏನಂತ ಇಲ್ಲ 20. ನಮ್ಮ ಕಡೆಗಾರೆ ನಾನು ಇವತ್ತು ಯಾರನ್ನೂ ಕರ್ಕೊಂಡ್ ಬಂದಿಲ್ಲ, ಖಾಲಿ ಬಂದಿದ್ದೀನಿ ಊರಿಂದ. ನೋಡ್ತೀನಿ, ಬರಬ್ಬರಿ ಕೇಳ್ತೀನಿ, ಕೊಡ್ತೀನಿ ಅಂದ್ರೆ ಕೊಡ್ತೀನಿ. ಬಾ ನೋಡೋಣ, ಕೊಡಿಸ್ತೀನಿ.
ವೀಕ್ಷಕರೇ, ದಿನಾಂಕ 10/12/2024 ಮಂಗಳವಾರ. ಎಲ್ಲರಿಗೂ ಶುಭೋದಯ. ಎಲ್ಲರ ಕನಸು ನನಸಾಗಲಿ, ಎಲ್ಲರ ಬದುಕು ಹಸನಾಗಲಿ, ಎಲ್ಲರಿಗೂ ಆರೋಗ್ಯ ಲಭಿಸಲಿ, ಎಲ್ಲರಿಗೂ ಲಾಭವನ್ನು ತಂದುಕೊಳ್ಳಿ. ಸಂತೆ ಕೇವಲ ಲಾಭ ಮತ್ತು ನಷ್ಟಗಳ ಸಂಗಮ ಅಲ್ಲ. ಸಂತೆಯನ್ನು ನಾವು ಅದರ ಆಚೆ ನೋಡಬೇಕಾಗುತ್ತೆ. ಒಂದು ರೀತಿಯ ಸರ್ವ ಜನಾಂಗದ ಒಂದು ಕೂಡು ಕುಟುಂಬ ಇದ್ದಾಗೆ ಸಂತೆ. ಹಾಗಾಗಿ ಸಂತೆಯನ್ನು ನಾವು ಅದರ ಆಚೆ ನೋಡಬೇಕು. ಸಂತೆಯನ್ನ ನಾವು ಈ ದೃಷ್ಟಿಯಲ್ಲಿ ವ್ಯಾಖ್ಯಾನ ಮಾಡಬೇಕು. ನೋಡಿ, ಯಾರ್ಯಾರೋ ಎಲ್ಲಿಂದನೋ ಬಂದಿದ್ದಾರೆ, ಈ ಜಾಗಕ್ಕೆ ಬಂದಿದ್ದಾರೆ. ಈ ಜಾಗದ ಮಹತ್ವ. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ ಕುರಿಗಳಿಗೆ?
5800.
5800. ಏನ್ ಕಟ್ಲೆ ಮರಿನಾ ಹೆಂಗಿವು? ಕಟ್ಲೆ ಮರಿನ. 5800. ಇನ್ನೂ ವ್ಯಾಪಾರ ಆಗಿಲ್ಲ. ಇಲ್ಲ, ಆಗ್ಬೇಕಾಗಿತ್ತು ನೋಡಿ ಅಲ್ವಾ? ಚೆನ್ನಾಗಿದೆ ಮರಿ. ಏನೋ ಒಂದು 6 ತಿಂಗಳು ಮರಿನಾ ಹೆಂಗಿವು? 2.5 ತಿಂಗಳು ಮರಿ. ಓಹೋ ಹೋ, ನೋಡ್ರಿ, ವ್ಯಾಪಾರ ಆಗ್ಬೇಕಾಯ್ತಲ್ಲ ಇದು. ಯಾರು ಒಂದು 3-4 ತಿಂಗಳು ಸಾಕಿದ್ರೆ ಒಳ್ಳೆ ವ್ಯಾಪಾರ ಆಗ್ಬೇಕಾಯ್ತು ಇದು ಅಲ್ವಾ? 2.5 ತಿಂಗಳು ಅಂತ ನೋಡಿ, 2.5 ತಿಂಗಳು ನೋಡಿ. ಯಾರು ತಗೊಂಡೋಗೋರು ಒಂದು 3 ತಿಂಗಳು ಸಾಕಿದ್ರೆ ಒಳ್ಳೇದು ಬೆಲೆ ಬರುತ್ತೆ. ಸಾಕು.
ಅಲ್ಲಿ
ಅಲ್ಲ, ಹೇಳಿದ್ದು ಬೇರೆಯವ್ರು ತಗೊಂಡು ಸಾಕಿರೆ, ಬೇರೆಯವ್ರು ಸಾಕಿರೆ.
ಸಾಕ್ಬೇಕು ಬೇರೆಯವ್ರ ತಗೊಂಡು.
ಈ ಫಾರಂ ಇರೋದು, ಫಾರಂ ಇರುತ್ತಲ್ವಾ, ಹಂಗಾಗಿ ಹಂಗಾಗಿ.
ಫಾರಂ ಇರೋರು ಮಾಡ್ಬೋದು,
ಹ್ಮ್ ಹ್ಮ್
ಕುರಿ ಸಾಕಿರೋರು ಮಾಡಕ್ಕಾಗಲ್ಲ.
ಮಾಡುವ ಆಗಲ್ಲ ಆಗಲ್ಲ.
ನಾವು ಅವನ್ನ ಸುಧಾರಿಸಿ ಇವನ್ನ ಸುಧಾರಿಸಿ.
ಹೌದೌದೌದೌದು. ಶೆಡ್ ಇರೋರು, ಫಾರಂ ಇರೋರು, ವೆಯ್ಟ್ ಮಾಡೋರು, ಹಂಗಾಗಿ ಅಲ್ವಾ.
ಹಾಂ, ಅದೇ
ನಾನು ಸಾಕಿದ್ರೆ ನಾನು ಮಾಡ್ತೀನಪ್ಪ, ಲಾಭ ಬರುತ್ತೆ ಅನ್ನೋ ದೃಷ್ಟಿಯಿಂದ ಮಾಡೋರಿಗೆ ಮಾತ್ರ ಅದೇ.
ಅದೇ ಅದೇ ಅದೇ.
ಆಮೇಲೆ ಏನು ಬೆಲೆ ಕಟ್ಟಿದ್ದೀರ ನೀವು? ವಾತ್ ಬರೀ ಇದು ಒಂದಕ್ಕೆ ಎಷ್ಟು ಬೆಲೆ?
ಹಾಂ, ಹೋತ್ ಮರಿ ನಾವು 9 9 ಹೇಳ್ತಾ ಇದ್ದೀವಿ.
9 9 ಅಲ್ವಾ? ಕೊನೆಗೆ ಫೈನಲ್
ಫೈನಲ್ಲು 8ರ ಮೇಲೆ ಬಂದರೆ ಬಿಡ್ತೀವಿ.
ಬಿಟ್ಬಿಡ್ತಾರೆ. ಸೊ 8 8 ಬಿಟ್ಬಿಡ್ತಾರೆ, ಬಿಟ್ಬಿಡ್ತಾರೆ.
ಹಾಂ, 8 8ರ ಮೇಲೆ ಬಂದರೆ ಬಿಡ್ತೀವಿ.
ಈಗ ಕಡೆ ಕಾರ್ತಿಕ ಕ್ಲೋಸ್ ಆಗ್ತಾ ಬಂತೀಗ ಅಲ್ವಾ?
ಹಾಂ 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 ಹ್ಞೂ, ಅದೇ ಅದೇ.
ಇನ್ಮೇಲೆ ಶುರು. ಅದಕ್ಕೋಸ್ಕರ ಜಾಸ್ತಿ ಆಡುಗಳು ಜಾಸ್ತಿ ಬಂದವೆ.
ಹಾಂ, ಅದೇ ಅದೇ. ಇಷ್ಟೊಂದು ಬರ್ತಿರ್ಲಿಲ್ಲ, ಈ ಸರಿನಲ್ಲಿ ಬಂದಿರೋದು.
ಹೌದು, ಅದೇ ಕಡೆ ಕಾರ್ತಿಕ ಕ್ಲೋಸ್ ಅಲ್ವಾ? ಹಾ, ಇನ್ಮೇಲೆ ಶುರು.
ಇವತ್ತು ಮಾತಾಡ್ದಲ್ಲ ನೀ.
ಒಂದೊಂದು ವ್ಯಾಪಾರ ಒಂದೊಂದ್ ತರ ಅಲ್ವೇನ್ರಿ? ಅಲ್ವಾ ಅಲ್ವಾ?
9 18 ಅಗ್ರಿ ಅಗ್ರಿ 9 18.
ಆಯ್ತು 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 ಆಯ್ತು
18,000. ಕೊಡ್ತಾ ಇದ್ದಾರೆ.
ಬಾಡಿಗೆ ಮಾಡ್ತೀಯಾ ನಮಗೆ?
ಆಯ್ತಪ್ಪ, ಆಯ್ತು, ಮಾಡುವ.
How much
ಯಾರು ಗೊತ್ತಾಗಲಿಲ್ಲ ಮರಿಮೇಕೆ ಅವ್ರದ್ದ ಮರಿಮೇಕೆ.
ರಾಮ್ಗಳ.